ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಒಂದು 2024ರಲ್ಲಿ ಬರುವಂತಹ ಮೊದಲನೆಯ ಒಂದು ಹಬ್ಬ ಅಂದ್ರೇ ಅದೇ ಸಂಕ್ರಾಂತಿ ಹಬ್ಬ. ಈ ಮಕರ ಸಂಕ್ರಾಂತಿಯ ಹಬ್ಬದ ದಿನದಂದು ಬದಲಾಗ್ತಾ ಇರುವಂತಹ ಗ್ರಹಗತಿಗಳ ಸ್ಥಿತಿಗಳನ್ನು ನೋಡಿಕೊಂಡು ಅದರ ಅನುಗುಣವಾಗಿ ಯಾವ ಯಾವ ರಾಶಿಯವರಿಗೆ ಈ ಒಂದು ಜನವರಿಯ ತಿಂಗಳು ಅನ್ನುವಂಥದ್ದು ಶುಭಕರವಾಗಿದೆಯಾ ಅಥವಾ ಅಶುಭಕರವಾಗಿದೆಯಾ, ಯಾವ ರೀತಿಯಾದಂಥ ಫಲಗಳನ್ನು ನೀಡ್ತಾ ಇದೆ ಈ ಒಂದು ಮಕರ ಸಂಕ್ರಮಣ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಮಕರ ಸಂಕ್ರಮಣದ ವಿಶೇಷತೆ ಏನು, ಆ ಯಾವ ಒಂದು ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಗಳನ್ನು ನೀಡ್ತಾ ಇದೆ ಅನ್ನೋದನ್ನ ನೋಡಿದ್ರೆ, ಮುಖ್ಯವಾಗಿ ಈ ಮೇಷ ರಾಶಿಯವ್ರಿಗೆ ಹೇಗಿರ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಇಲ್ಲಿ ಮೇಷರಾಶಿಯಲ್ಲಿ ಏನು ಜನಿಸಿರುವಂತಹವರಿಗೆ ಅನೇಕ ರೀತಿಯಾದಂತಹ ಪ್ರಯೋಜನಕಾರಿಯಾಗಿದೆ. ಆದರೆ ಕೆಲವು ತೊಂದರೆಗಳು ಕೂಡ ಉಂಟಾಗುವಂತಹದ್ದು ಕೂಡ ಇದೆ. ಪ್ರಯೋಜನಕಾರಿಯಾಗಿ ಕೂಡ ಇದೆ, ತೊಂದರೆಗಳು ಉಂಟಾಗುವಂತಹದ್ದು ಕೂಡ ಇದೆ. ರಾಹು ನಿಮ್ಮ 12ನೇ ಮನೆಯಲ್ಲಿ ನಿಮ್ಮ ನಿಶ್ಚಿತವಾದಂತಹ ಒಂದು ಖರ್ಚುಗಳನ್ನ ನೋಡಿಕೊಳ್ತಾರೆ. ಇದು ನಿಮ್ಮ ಆರ್ಥಿಕ ಸ್ಥಿತಿಯ ಮೇಲೂ ಕೂಡ ಪರಿಣಾಮ ಬೀಳುವಂತಹದ್ದಾಗ್ತದೆ. ರಾಹು ಈ ರೀತಿಯಾಗಿ ಎರಡನೆಯ ಮನೆಯಲ್ಲಿ ಇದ್ಕೊಂಡು ನಿಮ್ಗೆ 12ನೇ ಮನೆಯಲ್ಲಿ ಇದ್ಕೊಂಡು ನಿಶ್ಚಿತವಾದಂತಹ ಖರ್ಚುಗಳನ್ನ ನಿಮ್ಗೆ ನೋಡ್ಕೊಳ್ಳೋ ಹಾಗಾಗ್ತದೆ. ಆರ್ಥಿಕ ಸ್ಥಿತಿಯಲ್ಲಿ ಪರಿಣಾಮ ಬೀರುವಂಥದ್ದು. ಈ ತಿಂಗಳ ಆರಂಭದಲ್ಲಿ ನಿಮಗೆ 9ನೇ ಮನೆಯಲ್ಲಿ ಶುಕ್ರ ಮತ್ತು ಬುಧ ಅತಿಯಾದಂತಹ ಖರ್ಚುಗಳಿಗೆ ಕಾರಣವಾಗಬಹುದು ಈ ಒಂದು ಜನವರಿಯ ತಿಂಗಳಿನಲ್ಲಿ. ಹಾಗೆಯೇ ಗುರುವು ನಿಮ್ಮ ರಾಶಿಚಕ್ರದ ಚಿಹ್ನೆಯಲ್ಲಿರ್ತಾನೆ, ನಿಮ್ಮದೇ ರಾಶಿಯಲ್ಲಿರ್ತಾನೆ ಮತ್ತು ಅವನ ಒಂದು ಉಪಸ್ಥಿತಿಯು ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವಂತಹ ಸಾಮರ್ಥ್ಯವನ್ನ ಬಲಪಡಿಸ್ತಾನೆ. ವಿಶೇಷವಾಗಿ ಮೇಷರಾಶಿಯವರಿಗೆ ತಮ್ಮ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತಹ ಒಂದು ಸಾಮರ್ಥ್ಯವನ್ನ ಬಲಗೊಳಿಸುವಂತದ್ದಾಗ್ತದೆ. ಇಷ್ಟು ದಿನ ಏನು ನಿಮ್ಗೆ ನಿರ್ಧಾರಗಳನ್ನ ತೆಗೆದುಕೊಳ್ಳೋಕ್ಕಾಗ್ದಿಲ್ಲ, ಗೊಂದಲಮಯವಾಗಿರ್ತೀರಿ, ಅದೆಲ್ಲ ಇವಾಗ ನಿವಾರಣೆ ಆಗಿ ರಾಹು ಜೊತೆ ಏನು ಗುರು ಜೊತೆಗೆ ರಾಹು ಇದ್ದ ಕಾರಣ ಈ ರೀತಿಯಾಗಿ ಎಲ್ಲ ಪ್ರಾಬ್ಲಮ್ಸ್ ಅನ್ನ ನೀವು ಫೇಸ್ ಮಾಡಬೇಕಾಗಿತ್ತು. ಈಗ ರಾಹು 12ನೇ ಮನೆಯಲ್ಲಿರೋದ್ರಿಂದಾಗಿ, ನಿಮ್ಮ ಮನೆಯಲ್ಲಿಯೇ ಗುರು ಇರೋದ್ರಿಂದಾಗಿ ನಿಮಗೆ ಬಲ ಅನ್ನುವಂಥದ್ದು, ನಿರ್ಧಾರ ತೆಗೆದುಕೊಳ್ಳುವಲ್ಲಿ, ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳಲಿ ಪ್ರಯೋಜನವಾಗುವಂಥದ್ದು. ಇನ್ನು ಜನವರಿ 15ರವರೆಗೂ ಕೂಡ ಸೂರ್ಯ ಮತ್ತು ಮಂಗಳ ಈ ನಿಮ್ಮ 9ನೇ ಮನೆಯಲ್ಲಿದ್ದು ನಿಮ್ಮ ಅದೃಷ್ಟವನ್ನ ಹೆಚ್ಚಿಸ್ತಾರೆ. 15ರವರೆಗೂ ಕೂಡ ನಿಮ್ಮ ಅದೃಷ್ಟ ಅನ್ನುವಂಥದ್ದು ಬಹಳ ಚೆನ್ನಾಗಿರ್ತದೆ. ವ್ಯಾಪಾರಸ್ಥರಿಗೆ ನೋಡೋದಾದ್ರೆ ಈ ತಿಂಗಳು ಮೊದಲಿಗೆ ಸ್ವಲ್ಪ ದುರ್ಬಲವಾಗಿರ್ತದೆ. ಯಾಕಂದ್ರೆ 7ನೇ ಮನೆಯ ಅಧಿಪತಿದಂತಹ ಶುಕ್ರನು ಬುಧನೊಂದಿಗೆ 8ನೇ ಮನೆಯಲ್ಲಿರ್ತಾನೆ. ಅದರಿಂದಾಗಿ ನೀವು ಈ ಅವಧಿಯಲ್ಲಿ ಸ್ವಲ್ಪ ಬಂಡವಾಳವನ್ನ ಹೂಡಿಕೆ ಮಾಡಬೇಕಾಗುತ್ತದೆ. ಆದರೆ ನೀವು ವೆಚ್ಚಗಳಲ್ಲಿ ನಿಯಂತ್ರಣವನ್ನ ಮಾಡಬಹುದು. ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ನೀವು ಮಾಡುವಂತಹ ವೆಚ್ಚಗಳು, ಖರ್ಚುಗಳಲ್ಲಿ ಸ್ವಲ್ಪ ನೀವು ನಿಯಂತ್ರಣವನ್ನ ಮಾಡಬಹುದು.
ಇಲ್ಲವಾದರೆ ವ್ಯಾಪಾರದಲ್ಲಿ ನಷ್ಟಕ್ಕೆ ಕಾರಣವಾಗುವಂತಹ ಸ್ಥಿತಿಗಳು ಬರ್ತದೆ. ಹಾಗಾಗಿ ನೀವು ಏನು ಮೇಷರಾಶಿಯ ವಿದ್ಯಾರ್ಥಿಗಳಾಗಿದ್ರೆ ಅವರ ಬಗ್ಗೆ ನೋಡುವಂಥದ್ದಾದ್ರೆ ಗುರು ಮತ್ತು ಶನಿ ಎರಡನೆಯ ಮನೆಯ ಈ ಶನಿ 2 ತಿಂಗಳ ಆರಂಭದಿಂದ ನಿಮಗೆ ಐದನೆಯ ಮನೆಯ ಮೇಲೆ ಪೂರ್ಣ ದೃಷ್ಟಿ ಹೊಂದಿರ್ತಾರೆ. ಇದು ನಿಮ್ಮ ಬುದ್ಧಿವಂತಿಕೆಯನ್ನ ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸುತ್ತದೆ. ಈ ಎರಡು ಗ್ರಹಗಳ ನಿಮ್ಮ ಐದನೆಯ ಮನೆಯ ಮೇಲಿನ ದೃಷ್ಟಿ ಅನ್ನುವಂಥದ್ದು ನಿಮ್ಮ ಒಂದು ಬುದ್ಧಿವಂತಿಕೆ ಹಾಗೂ ಚುರುಕುತನವನ್ನ ಅಭಿವೃದ್ಧಿಗೊಳಿಸುವಂಥದ್ದಾಗ್ತದೆ. ಹಾಗೆ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತಯಾರಾಗ್ತಾ ಇರುವಂತಹವರಾಗಿದ್ರೆ ಆರನೇ ಮನೆಯಲ್ಲಿ ಕೇತು ನಿಮಗೆ ವಿಷಯಗಳನ್ನ ಕಷ್ಟಕರವಾಗಿಸುವಂತೆ ಮಾಡ್ತಾನೆ. ಹಾಗಾಗಿ ಶಿಕ್ಷಣದಲ್ಲಿ ಪರಿಶ್ರಮದಿಂದ ಮಾತ್ರ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸವಾಲಿನ ಅಡೆತಡೆಗಳನ್ನ, ಮೆಟ್ಟುಗಳನ್ನ ನೀವು ನಿಲ್ಲಿಸಲು ಸಾಧ್ಯವಾಗ್ತದೆ. ಸವಾಲಿನ ಒಂದು ಮೆಟ್ಟುಗಳನ್ನ ನಿಲ್ಲಿಸಿ ಅದನ್ನ ಹತ್ಕೊಂಡು ಮೇಲೆ ಹೋಗ್ಲಿಕ್ಕೆ ಸಾಧ್ಯವಾಗುವಂತದ್ದಾಗ್ತದೆ. ತಿಂಗಳ ಮೊದಲ ದಿನವು ಉನ್ನತ ಶಿಕ್ಷಣಕ್ಕೆ ಸೂಕ್ತವಾಗಿರುತ್ತದೆ. ಸೂರ್ಯ ಮತ್ತು ಮಂಗಳರು ಒಂಬತ್ತನೆಯ ಮನೆಯಲ್ಲಿರೋದ್ರಿಂದಾಗಿ ತಂದೆಗೆ ಜ್ವರ, ತಲೆನೋವು ಮುಂತಾದಂತಹ ಲಕ್ಷಣಗಳು ಅನಾರೋಗ್ಯ ಸಮಸ್ಯೆಗೆ ಒಳಗಾಗುವಂತದ್ದಾಗ್ತದೆ. ಸೂರ್ಯ ಮತ್ತು ಮಂಗಳರ ಒಟ್ಟಿಗೆ ಇರುವುದರಿಂದಾಗಿ ಮತ್ತು ಮೂರನೆಯ ಮನೆಯ ಮೇಲೆ ಅವರ ಒಂದು ಅಂಶದಿಂದಾಗಿ ಹೊಡಹುಟ್ಟಿದವರೆಗಿನ ನಿಮ್ಮ ಸಂಬಂಧದಲ್ಲಿ ಅಡಚಣೆ ಉಂಟಾಗಬಹುದಾದಂಥದ್ದಾಗ್ತದೆ. ಅದನ್ನ ನೀವು ಸರಿಯಾದಂತಹ ಸಮಯದಲ್ಲಿ ಸರಿಪಡಿಸಿಕೊಳ್ಬೇಕು. ನೀವು ಪ್ರಾಯಕ್ಕೆ ಸಂಬಂಧ ಏನು ಪ್ರಯಾಣ ಒಂದು ಸಂಬಂಧದಲ್ಲಿದ್ರೆ, ಪ್ರಯಾಣವನ್ನ ಬೆಳೆಸುವ ಸಂದರ್ಭದಲ್ಲಿದ್ರೆ ಈ ತಿಂಗಳ ಆರಂಭ ಕಷ್ಟಕರವಾಗಿರ್ತದೆ. ಐದನೆಯ ಮನೆಯ ಅಧಿಪತಿದಂತಹ ಸೂರ್ಯನು ಐದನೆಯ ಮನೆಯ ಅಂದ್ರೆ ಒಂಬತ್ತನೆಯ ಮನೆಯ ಮಂಗಳನ ಸಂಯೋಗ ಹೊಂದಿರೋದ್ರಿಂದಾಗಿಯೂ ಕೂಡ ಸಹ ಏನು ಬೆಳೆಯುತ್ತಿರುವಂತಹ ಒಂದು ಪೈಪೋಟಿಯೊಂದಿಗೆ ಸಂವಹನ ಮಾಡಲು ಕಷ್ಟವಾಗುವಂತದ್ದಾಗ್ತದೆ. ಸ್ವಲ್ಪ ಡಿಫಿಕಲ್ಟ್ ಆಗಿರುವಂತಹದ್ದೇ ಆಗ್ತದೆ ನಿಮ್ಗೆ ಈ ಒಂದು ಮಕರ ಸಂಕ್ರಮಣದಿಂದ ಒಂದು ಈ ತಿಂಗಳಿನಲ್ಲಿ. ಏಳನೆಯ ಮನೆಯಲ್ಲಿ ಗುರುಗ್ರಹವು ಅಂಶ ಅನ್ನೋದು ಎಲ್ಲ ಅಡೆತಡೆಗಳನ್ನ ಅಳಿಸುತ್ತದೆ. ನಿಮ್ಮ ಸಂಬಂಧವನ್ನ ನಿರ್ವಹಿಸಲು ನೀವು ಹೆಚ್ಚುವರಿ ಪ್ರಯತ್ನವನ್ನ ಮಾಡುತ್ತೀರಿ. ನಿಮ್ಮ ಹಣಕಾಸಿನ ಪರಿಸ್ಥಿತಿಯನ್ನ ನೀವು ಪರಿಗಣಿಸಿದರೆ ಇಡೀ ತಿಂಗಳು ನಿಮ್ಮ 12ನೇ ಮನೆಯಲ್ಲಿ ರಾಹುವಿನ ಕಾರಣದಿಂದಾಗಿ ನೀವು ತೊಂದರೆಯನ್ನ ಅನುಭವಿಸುವಿರಿ. ಶುಕ್ರ ಮತ್ತು ಬುಧರಂತಹ ಗ್ರಹಗಳ ತಿಂಗಳ ಆರಂಭದಲ್ಲಿ ನಿಮ್ಮ 8ನೇ ಮನೆಯಲ್ಲಿರ್ತಾರೆ. ಇದು ಬಹಳಷ್ಟು ಹಣಕಾಸಿನ ವೆಚ್ಚಗಳಿಗೆ ಸೂಚಿಸುವಂತದ್ದಾಗಿರ್ತದೆ. ಆದಾಗ್ಯೂ ನಿಮ್ಮ 5ನೇ ಮನೆ, 7ನೇ ಮನೆ ಮತ್ತು 9ನೇ ಮನೆಯಲ್ಲಿ ಪರಿಶೀಲಿಸುವಂತಹ ಮೂಲಕ ಗ್ರಹಗಳು ನಿಮ್ಮ ವ್ಯಾಪಾರ ಮತ್ತು ಕೆಲಸಗಳ ಅವಕಾಶಗಳನ್ನ ಸುಧಾರಿಸುತ್ತದೆ. ಇನ್ನು ಇದು ನಿಮ್ಮ ವಿಶ್ವಾಸವನ್ನ, ಆದಾಯವನ್ನ ರೂಪಿಸುವಲ್ಲಿ ಹೆಚ್ಚಿನ ಒಂದು ಗಮನಾರ್ಹತೆಯನ್ನ ನೀಡುತ್ತದೆ. ಈ ತಿಂಗಳು ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ದುರ್ಬಲವಾಗಬಹುದಾದ ಪರಿಸ್ಥಿತಿ ಬರ್ತದೆ. ಯಾಕೆಂದ್ರೆ ಕೇತು 6ನೇ ಮನೆಯಲ್ಲಿ ಮತ್ತು ರಾಹು 12ನೇ ಮನೆಯಲ್ಲಿರೋದ್ರಿಂದಾಗಿ ಈ ತಿಂಗಳು ಈ ರೀತಿಯಾಗಿ ಪರಿಣಾಮವನ್ನು ನೀವು ಅನಾರೋಗ್ಯದಲ್ಲಿ ಏರಿಳಿತಗಳನ್ನ ಅನುಭವಿಸುವಂಥದ್ದು ಸಹಜವಾಗಿರುವಂಥದ್ದಾಗ್ತದೆ. ಈ ರೀತಿಯಾಗಿ ಈ ಒಂದು ಮೇಷ ರಾಶಿಯವರ ಒಂದು ಏನು ಜನವರಿ ತಿಂಗಳ ಒಂದು ಮಕರ ಸಂಕ್ರಮಣದ ಒಂದು ಭವಿಷ್ಯ ಅನ್ನೋದು ಹೇಗಿತ್ತು ಅಂತ ತಿಳ್ಕೊಂಡ್ವಿ. ಮಂಗಳವಾರ ದಿನದಂದು ನೀವು ಪರಿಹಾರಾರ್ಥಕವಾಗಿ ಬಲಗೈನಲ್ಲಿ ಉಂಗುರದ ಬೆರಳಿಗೆ ಬೆಳ್ಳಿಯ ಉತ್ತಮ ಗುಣಮಟ್ಟದಂತಹ ತ್ರಿಕೋನ ಕೆಂಪು ಅವಳದ ಉಂಗುರವನ್ನು ಧರಿಸೋದ್ರಿಂದಾಗಿ ಬಹಳಷ್ಟು ಪ್ರಯೋಜನಕಾರಿಯನ್ನ ನೋಡ್ತಾ ಹೋಗ್ತೀರಿ. ಏನು ಈ ಒಂದು ಮೇಷರಾಶಿಯಲ್ಲಿರುವಂಥವ್ರು ಸಾಕಷ್ಟು ಆರ್ಥಿಕ ಸಮಸ್ಯೆಗಳು ಇದೆ. ಹಾಗೇನೇ ನಿಮ್ಮ ಜೊತೆಯಲ್ಲಿರುವಂತಹ ಒಡಹುಟ್ಟಿದವರಿಂದಲೂ ಕೂಡ ನಿಮಗೆ ಒಂದು ಭಿನ್ನ ಅಭಿಪ್ರಾಯಗಳು ಬರುವಂತಹದ್ದಿರೋದ್ರಿಂದಾಗಿ ಸ್ವಲ್ಪ ಹೆಚ್ಚಿನ ಜಾಗ್ರತೆಯನ್ನ ವಹಿಸಿ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರವನ್ನು ಕೂಡ ನೀವು ಯೋಚನೆ ಮಾಡಿ ನೀವು ಕಾಲಿಡೋದ್ರಿಂದಾಗಿ ಮುಂದಕ್ಕೆ ಖಂಡಿತ ಒಳಿತಾಗುತ್ತೆ ಅಂತ ತಿಳಿಸ್ತಾ ಈ ಮೂಲಕವಾಗಿತ್ತು ಈ ಒಂದು ಮೇಷರಾಶಿಯವರ ಈ ಒಂದು ಮಕರ ಸಂಕ್ರಮಣದ ಭವಿಷ್ಯ ಅನ್ನುವಂಥದ್ದು. ನೀವು ಕೂಡ ನಿಮ್ಮ ರಾಶಿಯದ ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಈ ಒಂದು ಮಾಸ ಭವಿಷ್ಯಗಳನ್ನು ನಿಮ್ಮ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಏನೋ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.